ಹಳ್ಳಿಗಳಲ್ಲಿ ಈಗಲೂ ಸಾಕಷ್ಟು ಸಮಸ್ಯೆಗಳಿದ್ದು, ಗ್ರಾಮ ವಾಸ್ತವ್ಯದ ಮೂಲಕ ಹಳ್ಳಿಯ ಸಮಸ್ಯೆಯನ್ನ ಹಳ್ಳಿಯಲ್ಲಿಯೇ ಬಗೆಹರಿಸಲಾಗುವುದು ಎಂದು ಕಂದಾಯ ಸಚಿವ ಆರ್.ಅಶೋಕ್ ತಿಳಿಸಿದ್ದಾರೆ. ಕಂದಾಯ ಸಚಿವರ ನಡೆ ಹಳ್ಳಿಯ ಕಡೆ ಕಾರ್ಯಕ್ರಮದಲ್ಲಿ ಕುಮಟಾ ತಾಲೂಕಿನ ಹೊಲನಗದ್ದೆ ಗ್ರಾಮಕ್ಕೆ ಆಗಮಿಸಿ ಜನತೆಯ ಅಹವಾಲು ಸ್ವೀಕರಿಸಿ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಇಂದಿಗೂ ಸಾಕಷ್ಟು ಸಮಸ್ಯೆಗಳು ಉಳಿದುಕೊಂಡಿವೆ. ನಾವು ವಿಧಾನಸೌಧದಲ್ಲೇ ಕುಳಿತು ಇಲ್ಲಿಯ ಸ್ಥಳೀಯ ಸಮಸ್ಯೆಗಳು ತಿಳಿಯುವುದೇ ಇಲ್ಲ. ಹೀಗಾಗಿ ನಾನು ಗ್ರಾಮ ವಾಸ್ತವ್ಯವನ್ನ ಆರಂಭಿಸಿದ್ದು, ಇದರಿಂದ ಹಳ್ಳಿಯ ಸಮಸ್ಯೆಗಳ ಬಗ್ಗೆ ತನ್ನ ಅನುಭವವೂ ಹೆಚ್ಚಾಗಿದೆ. ಕೆಲವೊಂದು ಜನಪರ ನಿರ್ಧಾರಗಳನ್ನ ತೆಗೆದುಕೊಳ್ಳಲು ಅನುಕೂಲವಾಯಿತು ಎಂದರು. ಅಧಿಕಾರಿಗಳು ಕೇವಲ ಎಸಿ ರೂಂನಲ್ಲಿ ಕುಳಿತು ಕೆಲಸ ಮಾಡುವುದು ಮಾತ್ರವಲ್ಲ, ಹಳ್ಳಿಗಳ ಸಮಸ್ಯೆಯನ್ನ ಅರಿಯಬೇಕೆಂಬ ಉದ್ದೇಶದಿಂದ ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿಯ ಕಡೆ ಎಂಬ ಕಾರ್ಯಕ್ರಮವನ್ನ ಪ್ರಾರಂಭಿಸಿದ್ದು, ಜಿಲ್ಲಾಧಿಕಾರಿಗಳು, ಸಹಾಯಕ ಆಯುಕ್ತರು, ತಹಶೀಲ್ದಾರರು ಪ್ರತಿ ತಿಂಗಳು ಹಳ್ಳಿಗೆ ಭೇಟಿ ನೀಡಲೇಬೇಕಿದೆ. ಈ ಕಾರ್ಯಕ್ರಮದಲ್ಲಿ ತೊಂಬತ್ತೊಂಬತ್ತು ಸಾವಿರದ ನೂರ ಎಪ್ಪತ್ತೊಂಬತ್ತು ಅರ್ಜಿಗಳು ಬಂದಿದ್ದು, ಅದರಲ್ಲಿ ಕಂದಾಯ ಇಲಾಖೆಗೆ ಸಂಬಂಧಿಸಿದ ಎಂಬತ್ತೇಳು ಸಾವಿರದ ಮುನ್ನೂರ ಎಂಬತ್ತೇಳು ಅರ್ಜಿಯನ್ನ ವಿಲೇವಾರಿ ಮಾಡಲಾಗಿದೆ ಎಂದರು. ಸರ್ಕಾರಿ ಜಮೀನಿನಲ್ಲಿ ಮನೆಯನ್ನ ಕಟ್ಟಿಕೊಂಡಿದ್ದರೆ ಅಂತವರ ಹೆಸರಿಗೆ ಆ ಜಾಗವನ್ನ ಮಾಡಿಕೊಡಲಾಗುವುದು. ಹನ್ನೊಂದು ಈ ನಕ್ಷೆಯನ್ನ ಇನ್ನು ಮುಂದೆ ರೈತರೇ ಮಾಡಿಕೊಳ್ಳಬಹುದಾಗಿದ್ದು, ಈ ಯೋಜನೆಯು ಶೀಘ್ರದಲ್ಲಿಯೇ ಜಾರಿಗೆ ಬರಲಿದೆ. ಸರ್ವೆ ವಿಳಂಬವನ್ನ ತಪ್ಪಿಸುವ ನಿಟ್ಟಿನಲ್ಲಿ ಮೂರು ಸಾವಿರ ಜನರಿಗೆ ಭೂಮಾಪಕರ ಪರವಾನಗಿ ನೀಡಲಾಗಿದೆ. ಕೆಲವು ಪ್ರದೇಶವನ್ನ ಕಂದಾಯ ಗ್ರಾಮವೆಂದು ಘೋಷಿಸಿ ಆ ಭಾಗದಲ್ಲಿ ಅಭಿವೃದ್ಧಿಯನ್ನ ಮಾಡಲಾಗುವುದು. ಗ್ರಾಮ ಒನ್ ಮುಖಾಂತರ ಐವತ್ತು ಲಕ್ಷ ರೈತರಿಗೆ ಉಚಿತವಾಗಿ ದಾಖಲೆಗಳನ್ನ ಮನೆ ಬಾಗಿಲಿಗೆ ತಲುಪಿಸಿದ್ದೇವೆ. ಈ ಹಿಂದೆ ಬೆಳೆ ಸಬ್ಸಿಡಿ ಪಡೆಯುವಲ್ಲಿ ವರ್ಷಗಳೇ ಕಳೆದು ಹೋಗುತ್ತಿದ್ದವು. ಆದರೆ ಇನ್ನು ಮುಂದೆ ಮೂವತ್ತು ದಿನದ ಒಳಗೆ ಸಬ್ಸಿಡಿ ನೀಡಲಾಗುವುದು. ಪ್ರತಿ ವರ್ಷ ಒಂಬತ್ತು ಸಾವಿರದ ನಾಲ್ಕುನೂರ ನಲವತ್ತಾರು ಕೋಟಿ ರೂಪಾಯಿ ಪಿಂಚಣಿಯನ್ನ ನೀಡುತ್ತಿದ್ದು, ಕೆಲವರಿಗೆ ಪಿಂಚಣಿ ಪಡೆಯುವಲ್ಲಿ ಆರು ತಿಂಗಳೇ ಕಳೆದು ಹೋಗುತ್ತಿದ್ದವು. ಆದರೆ ಈಗ ಟೋಲ್ ಫ್ರೀ ನಂಬರ್ ನೀಡಲಿದ್ದು, ಎಪ್ಪತ್ತೆರಡು ಗಂಟೆಯಲ್ಲಿ ಪಿಂಚಣಿ ನೀಡಲಾಗುವುದು ಎಂದರು. ಗ್ರಾಮ ವಾಸ್ತವ್ಯದ ಗ್ರಾಮದ ಅಭಿವೃದ್ಧಿಗಾಗಿ ಒಂದು ಕೋಟಿ ರೂಪಾಯಿ ಅನುದಾನವನ್ನ ನೀಡಲಾಗುವುದು. ಯಾವ್ಯಾವ ಅಭಿವೃದ್ಧಿ ಕಾರ್ಯವೆಂದು ಗ್ರಾಮ ವಾಸ್ತವ್ಯದಲ್ಲಿ ಗ್ರಾಮಸ್ಥರೇ ನಿರ್ಧರಿಸಲಿದ್ದಾರೆ.
ಮೊದಲನೇ ಸಭೆಯನ್ನ ಜಿಲ್ಲಾಧಿಕಾರಿಗಳ ಜೊತೆ ಮಾಡಿದಾಗ ಕೋವಿಡ್ ಸಂದರ್ಭದಲ್ಲಿ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ನಾನು ಕೇಳಿದೆ ಅವ್ರನ್ನ, ಹಳ್ಳಿಗೆ ಹೋಗಿದ್ದೀರಾ ಅಂತ. ಹೋಗ್ತೀರಿ ಸರ್ ಅಂತ. ಏನ್ ಸಮಾಚಾರ ಅಂತ ಕೇಳಿದೆ ನಾನು. ಅವ್ರು ಹೇಳಿದ್ರು ಅರ್ಜಿಯನ್ನ ತೆಗೆದುಕೊಳ್ಳಕ್ ಹೋಗ್ತೀರಿ ಅಂತ. ಎಷ್ಟು? ಒಂದು ಅರ್ಧ ಗಂಟೆ ಒಂದು ಗಂಟೆ ಸರ್ ಅಂತ ಹೇಳಿದೆ. ಆಮೇಲೆ ಅಂದ್ರೆ ಅರ್ಜಿ ಕೊಡ್ತಾರೆ ಸರ್, ವಾಪಸ್ ನಾವು ಜಿಲ್ಲಾ ಕಚೇರಿಗೆ ತರ್ತೀರಿ, ಅಲ್ಲಿ ನಮ್ಮ ಕ್ಲರ್ಕ್ಗಳು ಏನಿರ್ತಾರೆ ಅವರು ಅದನ್ನ ನೋಡ್ಕೊಂತಾರೆ ಅಂತ. ಅಂದ್ರೆ ಇದರಿಂದ ಸಮಸ್ಯೆ ಬಗೆಹರಿತಾ? ಹಂಡ್ರೆಡ್ ಪರ್ಸೆಂಟ್ ಬಗೆಹರಿಯಲ್ಲ. ಅರ್ಜೆಂಟಾಗಿ ಬರ್ದು ಅರ್ಜೆಂಟಾಗಿ ಹೋದ್ರೆ ಏನು ಸಮಸ್ಯೆ ಬಗೆಹರಿಯಲ್ಲ. ಶಾಂತತೆಯಿಂದ ಒಂದು ಹಳ್ಳಿಯಲ್ಲಿ ಕೂತು, ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಕೂತು ಸಮಸ್ಯೆಯನ್ನ ಕೇಳಿ ಸ್ಥಳದಲ್ಲೇ ಪರಿಹಾರ ಕೊಡಬೇಕು. ಪರಿಹಾರ ಕೊಡಿದ್ರೆ ಮಾತ್ರ ಆ ಹಳ್ಳಿಯ ಸಮಸ್ಯೆ ಬಗೆಹರಿಯಕ್ಕೆ ಸಾಧ್ಯ. ಆ ದೃಷ್ಟಿಯಿಂದ ನಾನು ಎಲ್ಲ ಜಿಲ್ಲಾಧಿಕಾರಿಗಳು, ಎಲ್ಲ ತಹಸೀಲ್ದಾರರು, ಎಲ್ಲ ಎ ಸಿಗಳು, ಸ್ವಲ್ಪ ಕಷ್ಟನೇ ಅವ್ರಿಗೂ. ಎಲ್ಲ ಮನೆಯಲ್ಲಿ ಹೆಂಡತಿ ಮಕ್ಕಳೆಲ್ಲ ಬಿಟ್ಟು ಇರ್ಬೇಕಲ್ಲ ಇಪ್ಪತ್ನಾಲ್ಕು ಗಂಟೆ, ಕೆಲವು ಸರಿ ಮೂವತ್ತು ಗಂಟೆ ಆಗೋಗ್ತದೆ. ಕಷ್ಟದ ಕೆಲಸ, ಆದ್ರೆ ಜನರ ಕೆಲಸ. ಜನ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ, ಜನ ನಮಗೆ ಅಧಿಕಾರಿ ಕೊಟ್ಟಿದ್ದಾರೆ. ನಾವು ಕೋಟು ಸೂಟು ಹಾಕೊಂಡು ಆಫೀಸಲ್ಲಿ ಕೂತ್ಕೊಳೋದಲ್ಲ. ಜನರ ಕಷ್ಟ ಏನಿದೆ, ಯಾರೋ ಒಬ್ಬರಿಗೆ ಓಲ್ಡ್ ಏಜ್ ಪೆನ್ಷನ್ ಕೊಡಬೇಕು, ವಿಡೋ ಪೆನ್ಷನ್ ಕೊಡಬೇಕು.
ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಗ್ರಾಮ ಒನ್ ಕೇಂದ್ರದ ಮೂಲಕ ತಾಲೂಕಾ ಕಚೇರಿಗೆ ಅಲೆದಾಡುವುದನ್ನ ತಪ್ಪಿಸಲಾಗಿದೆ. ಕಂದಾಯ ಇಲಾಖಾ ದಾಖಲೆಗಳನ್ನ ಮನೆ ಮನೆಗೆ ತಲುಪಿಸುವ ಕಾರ್ಯವಾಗಿದೆ. ಹಳ್ಳಿಯ ಜನರಿಂದ ಅಹವಾಲುಗಳನ್ನ ನೀಡಲಿದ್ದು, ಜನರ ಸಮಸ್ಯೆಯನ್ನ ನೀಗಿಸುವ ಶಕ್ತಿ ಕಂದಾಯ ಸಚಿವ ಆರ್ ಅಶೋಕ್ ಅವರಿಗೆ ಇದೆ ಎಂದು ಹೇಳಿದರು.
ಶಕ್ತಿ ನಿಮ್ಗೆ ಆ ಭಗವಂತ ನಿಮ್ಗೆ ಕೊಟ್ಟಿದ್ದಾನೆ. ಹೀಗಾಗಿ ದಯವಿಟ್ಟು ನೀವು ಇಲ್ಲಿ ಬರಬೇಕು ಅನ್ನುವಂಥ ಮಾತನ್ನ ಹೇಳಿದವಾಗ ಅದಕ್ಕೆ ಸ್ಪಂದಿಸಿ, ಆದರೂ ತನಗೆ ಸಮಯ ಆಗ್ತಾ ಇದೆ, ನನ್ಗೆ ಅಲ್ಲಿ ಹೋಗ್ಲಿಕ್ಕೆ, ನೀವು ಹೆಚ್ಚಿಗೆ ಮಾತನಾಡೋದು ಬೇಡ ಅನ್ನುವಂಥ ಮಾತನ್ನು ಸಹ ಅವ್ರು ಹೇಳಿದ್ದಾರೆ. ಒಟ್ಟಾರೆಯಾಗಿ ಯಾರಿಗೆ ಯಾವ ಸಮಸ್ಯೆಗಳ ಬಗ್ಗೆ ನೀವು ತಾಲೂಕಾ ಕಚೇರಿಗೆ ಇರ್ಬೋದು ಅಥವಾ ಯಾವುದೇ ಕಚೇರಿಗೆ ಹೋಗುವಂಥದ್ದಿದ್ರೂ ಸಹ ಅದನ್ನ ಆನ್ಲೈನ್ ಮೂಲಕ ಇವತ್ತೇ ಕೊಡುವಂತ ಒಂದು ಕೆಲಸ ಏನಾದರೂ ಮಾಡದಿದ್ರೆ ಅದು ಸನ್ಮಾನ್ಯ ಯಡಿಯೂರಪ್ಪನವ್ರ ಸರ್ಕಾರ ಇರ್ಬೋದು ಅಥವಾ ಬೊಮ್ಮಾಯಿಯವ್ರ ಸರ್ಕಾರ ಮತ್ತು ನಮ್ಮ ಎಲ್ಲ ಸಚಿವರ ಸಹಕಾರದಿಂದ ಇವತ್ತು ಆ ಕೆಲಸಗಳು ಆಗ್ತಾ ಇದ್ದಾವೆ ಅನ್ನುವಂಥದ್ದನ್ನ.
ವೇದಿಕೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ, ಜಿಲ್ಲಾಧಿಕಾರಿ ಮುಲ್ಲೈ ಮುಹಿಲನ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಿಯಾಂಗಾ ಎಂ, ಸಹಾಯಕ ಆಯುಕ್ತ ರಾಹುಲ್ ಪಾಂಡೆ, ಐಎಎಸ್ ಅಧಿಕಾರಿ ಅವಿನಾಶ್ ಶಿಂದೆ, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶುಭಲಕ್ಷ್ಮಿ ಹಳಕಾರ, ಉಪಾಧ್ಯಕ್ಷೆ ಮಾದೇವಿ ಮುಕ್ರಿ, ತಾಲೂಕ್ ಪಂಚಾಯತ್ ಆಡಳಿತಾಧಿಕಾರಿ ಈಶ್ವರ್ ನಾಯ್ಕ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಸಿಟಿ ನಾಯ್ಕ್ ಹಾಗೂ ಇತರರು ಉಪಸ್ಥಿತರಿದ್ದರು. ಮೀನುಗಾರರಿಗೆ ಶಿಶು ಅಭಿವೃದ್ಧಿ ಇಲಾಖೆ, ಕಂದಾಯ ಇಲಾಖೆ, ಗ್ರಾಮವನ್ ಹಾಗೂ ಇತ್ಯಾದಿ ಮಳಿಗೆಗಳು ಗಮನ ಸೆಳೆದವು. ಫಲಾನುಭವಿಗಳಿಗೆ ಸೌಲಭ್ಯವನ್ನ ವಿತರಿಸಲಾಯಿತು. ಸಭೆಯ ನಂತರ ಸಾರ್ವಜನಿಕರ ಅಹವಾಲನ್ನ ಸ್ವೀಕರಿಸಲಾಯಿತು. ಶ್ರೀ ಕ್ಷೇತ್ರ ಹಳೆಕೋಟೆ ಹನುಮಂತ ದೇವರ ನೂತನ ವಿಗ್ರಹ ಹಾಗೂ ಪರಿವಾರ ದೇವತಾ ವಿಗ್ರಹಗಳ ಪ್ರತಿಷ್ಠಾಪನಾ ಅಷ್ಟಬಂಧ ಕಾರ್ಯಕ್ರಮವು ಶ್ರೀ ರಾಮಕ್ಷೇತ್ರ ಮಠಾಧೀಶ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಅಮೃತ ಹಸ್ತದಿಂದ ಶುಕ್ರವಾರ ನೆರವೇರಿತು. ಶುಕ್ರವಾರ ಬೆಳಿಗ್ಗೆ ಆರು ಗಂಟೆಯಿಂದಲೇ ವೇದಮೂರ್ತಿ ಆಗಮನ ಪ್ರವೀಣ ಶ್ರೀ ಲಕ್ಷ್ಮೀಪತಿ ಗೋಪಾಲಾಚಾರ್ಯ ನೇತೃತ್ವದಲ್ಲಿ ಸುಪ್ರಭಾತ, ವೇದಪಠಣ, ಭಗವನ್ ನಿತ್ಯಾರಾಧನೆ, ಷೋಡಶನ್ಯಾಸ, ಹೋಮಗಳು, ನಾಡಿ ಅನುಸಂಧಾನ ಪೂರ್ವಕ ಜೀವಾದಿ ತತ್ವನ್ಯಾಸಾದಿ ಪ್ರಾಣ ಪ್ರತಿಷ್ಠಾಪನಾ ಹೋಮ, ಪ್ರಾಯಶ್ಚಿತ್ತಾಂಗ ಹೋಮ, ಆಧಾರ ಶಕ್ತಿಪೀಠ ಪೂಜೆ, ಅಷ್ಟಬಂಧನ ಸೇರಿದಂತೆ ವಿವಿಧ ವೈದಿಕ ಕಾರ್ಯಕ್ರಮಗಳು ಜರುಗಿದವು. ಶ್ರೀ ಹನುಮಂತ ದೇವರ ಕೆತ್ತನೆಯ ಶಿಲ್ಪಿ ಯಲ್ಲಾಪುರದ ಸುನೀಲಾಚಾರ್ಯ ಗರ್ಭಗುಡಿಯಲ್ಲಿ ಉಪಸ್ಥಿತರಿದ್ದು ಮೂರ್ತಿ ಪ್ರತಿಷ್ಠಾಪನೆಗೆ ನೆರವಾದರು.
ಟೋಟಲ್ ಒಂದು ಆರು ತಿಂಗಳ ಕೆಲಸ ಆಗಿದೆ ರೀ. ಆರು ತಿಂಗಳ ಮೂರ್ತಿ ಇರೋದು ಮೂವತ್ತೊಂಬತ್ತು ಇಂಚ್ ರೀ. ಆರು ತಿಂಗಳ ಕೆಲಸ ಮಾಡಿದ್ವಿ. ಆ ಕಾರ್ಕಳಿಂದ ತಂದು ಕಾರ್ಕಳ ಕೃಷ್ಣ ಸಿಲಕಲ್.
ಹಾ ಹಾ
ನಾವು ಕ- ಯಲ್ಲಾಪುರದಲ್ಲಿ ಕೆಲಸ ಮಾಡೋದು ರೀ, ಕುಮಟಾದಲ್ಲಿ ಕೆಲಸ ಮಾಡೋದು ನಾವು. ಕಾರ್ಕಳದಲ್ಲಿ ಮತ್ತು ಬೆಂಗಳೂರಲ್ಲಿ ರೀ. ನಾಜೂಕ್ ಕೆಲಸ ರೀ, ಸ್ಮೂತ್ ಕೆಲಸ.
ಹಾ ಹಾ ಎಷ್ಟು ಹೈಟ್ ಇದೆ?
ಟೋಟಲ್ ನಾಲ್ಕು ಪಾಯಿಂಟ್ ಹನ್ನೆರಡು ಇಂಚ್, ನಾಲ್ಕು ಪಾಯಿಂಟ್ ಎಂಟು ಇಂಚ್ ಎಲ್ಲ ಸೇರಿ ಟೋಟಲ್.
ಹಾ, ಪ್ರಭಾವಳಿ ಎಲ್ಲ ಓಕೆ. ಎಷ್ಟು ಜನ ಸಿಬ್ಬಂದಿಗಳು ಈ ಕೆಲಸ?
ಎರಡು ಇಬ್ರು.
ಓಕೆ, ನೀವು ನಿಮ್ಮ ಹೆಸರು ಮತ್ತೆ ಜೊತೆ ಮತ್ತೊಬ್ರು ನಿಮ್ಮ ಜೊತೆ ಕೆಲಸ, ಮತ್ತೊಬ್ರು ಯಾರು ನಿಮ್ಮ ಜೊತೆ ಕೆಲಸ?
ಸುನೀಲ್ ಆಚಾರ್ಯ, ಆ ವಿನಾಯಕ್ ಆಚಾರ್ಯ.
ಇನ್ನು ವಾದ್ಯಮೇಳ, ಚಂಡೆವಾದನ, ಪ್ರತಿಷ್ಠಾಪನಾ ಕಾರ್ಯಗಳಿಗೆ ವಿಶೇಷ ಮೆರುಗನ್ನ ತಂದುಕೊಟ್ಟಿತು. ಹಿಮಾಲಯದಿಂದ ಬಂದ ನಾಗಾಸಾಧುಗಳು ಸಾರ್ವಜನಿಕರೊಂದಿಗೆ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯದಲ್ಲಿ ಪಾಲ್ಗೊಂಡು ಅಚ್ಚರಿ ಮೂಡಿಸಿದರು. ಶಾಸಕ ಸುನಿಲ್ ನಾಯ್ಕ್, ದೇವಸ್ಥಾನದ ಆಡಳಿತ ಮಂಡಳಿಯ ಧರ್ಮದರ್ಶಿ ಸುಬ್ರಾಯ್ ನಾಯ್ಕ್ ತೆರ್ನಮಕ್ಕಿ, ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷ ಕೃಷ್ಣಾ ನಾಯ್ಕ್ ಸಾರ್ದೊಳೆ, ಮಾವಳ್ಳಿ ಹೋಬಳಿಯ ನಾಮಧಾರಿ ಅಭಿವೃದ್ಧಿ ಸಂಘದ ಅಧ್ಯಕ್ಷ ಸುಬ್ರಾಯ್ ನಾಯ್ಕ್ ಗುಮ್ಮನಹಕ್ಲು ಮತ್ತಿತರರು ಉಪಸ್ಥಿತರಿದ್ದರು. ಮಧ್ಯಾಹ್ನ ಒಂದು ಗಂಟೆಯಿಂದ ಆರಂಭವಾದ ಮಹಾ ಅನ್ನಸಂತರ್ಪಣಾ ಕಾರ್ಯಕ್ರಮದಲ್ಲಿ ಇಪ್ಪತ್ತು ಸಾವಿರಕ್ಕೂ ಅಧಿಕ ಜನರು ಪಾಲ್ಗೊಂಡಿದ್ದರು. ಗುಬ್ಬಿಮನೆ ವೇದಿಕೆಯಲ್ಲಿ ಕುಳಿತು ಆಶೀರ್ವಚನ ನೀಡಿದ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ, ಭವಿಷ್ಯದಲ್ಲಿ ಸಾರದೊಳೆ ಶ್ರೀ ಹಳೇಕೋಟೆ ಹನುಮಂತ ದೇವಸ್ಥಾನವು ನಾಡಿನ ಪುಣ್ಯಕ್ಷೇತ್ರಗಳಲ್ಲಿ ಒಂದಾಗಿ ಬೆಳಗಲಿದೆ ಎಂದು ನುಡಿದರು. ದೇವರ ಮೇಲಿನ ಜನರ ನಂಬಿಕೆ ಬಲವಾದಾಗ ಮಾತ್ರ ಒಳಿತು ಸಾಧ್ಯವಾಗಲಿದೆ. ನಾಯಕರು ಎನಿಸಿಕೊಳ್ಳುವವರು ನೀರಿನ ಮೇಲಿನ ಗುಳ್ಳೆಯಂತೆ ಯಾವಾಗ ಬೇಕಾದರೂ ಒಡೆದು ಹೋಗಬಹುದು. ನಿನ್ನ ಆತ್ಮಕ್ಕೆ ನೀನೇ ಉದ್ಧಾರಕ, ನೀನೇ ವಿರೋಧಿ. ನಿನ್ನ ಆತ್ಮವನ್ನ ರಕ್ಷಿಸಿಕೊಳ್ಳಬೇಕಾದವನು ನೀನೇ ಎನ್ನುವುದನ್ನ ಶಾಸ್ತ್ರ ಹೇಳುತ್ತದೆ. ಸಮಾಜದಲ್ಲಿ ಒಗ್ಗಟ್ಟನ್ನ ತರಲು ಸಮಾಜದ ಮುಖಂಡರು ಶ್ರಮಿಸಬೇಕು. ದೊಡ್ಡ ಸಮಾಜ ಚಿಕ್ಕ ಸಮಾಜದ ಜನರನ್ನ ಕೈ ಹಿಡಿದು ಮುನ್ನಡೆಸುವಂತಾಗಲಿ ಎಂದು ಆಶಯವನ್ನ ವ್ಯಕ್ತಪಡಿಸಿದರು.
ಸಮಷ್ಟಿ ಸೇರಿಕೊಂಡು ಆ ಪರಮಾತ್ಮನ ಆಂಜನೇಯ ಸ್ವಾಮಿಯ ಪ್ರತಿಷ್ಠೆ ಆಗಿದೆ. ಇದಕ್ಕೆ ಒಗ್ಗಟ್ಟಬೇಕು. ಬುದ್ಧಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ, ಧರ್ಮಂ ಶರಣಂ ಗಚ್ಚಾಮಿ ಅಂತೆ ಬುದ್ಧರ ಧರ್ಮಪದ ಗ್ರಂಥ ಹೇಳ್ತದೆ. ಬುದ್ಧ ಅಂದ್ರೆ ಒಂದು ತತ್ವ, ಧರ್ಮಕ್ಕೆ ನೀವು ಶರಣ ಆಗಿಂತೆ, ಆಮೇಲೆ ಸಂಘಕ್ಕೆ ನೀವು ಶರಣ ಆಗಿ ಅಂತ ಹೇಳ್ತೇನೆ. ನಾನು ಆಗ್ಲೇ ಹೇಳಿದೆ, ಸಂಘದ ಮುಂದೆ ಯಾರೂ ದೊಡ್ಡವರಲ್ಲ, ಸಂಘ ಎಂಬ ಶಕ್ತಿ, ಆ ಶಕ್ತಿಗೆ ಶರಣ ಆಗ್ಬೇಕು. ಆದ್ರೆ ಇವತ್ತು ನೀವು ಸಾಂಘಿಕವಾಗಿ ಇಡೀ ನಮ್ಮ ಮಾವಳ್ಳಿ ಹೋಬಳಿ ದೊಡ್ಡ ಒಂದು ಏನು ಮೈಸೂರಿನಲ್ಲಿ ಕೃಷ್ಣರಾಜ ಸಾಗರದ ಅಣೆಕಟ್ಟಿನಲ್ಲಿ ಸಮುದ್ರ ನೀರು ಶೇಖರಣೆಯಾಗಿ ಇಡೀ ಮಂಡ್ಯ ಮೈಸೂರಿಗೆ ಬೆಳಕು ಚೆಲ್ಲಿದೆ. ಹಾಗೆ ನಾಮಧಾರಿ ಸಮಾಜದ ಈ ಶಕ್ತಿ ಉಂಟಲ್ಲ, ಅದು ಮುಂದೆ ಹಿಂದುಳಿದ ವರ್ಗದ ಎಲ್ಲ ಸನಾತನ ಹಿಂದೂ ಸಮಾಜಕ್ಕೆ ಕರೆಂಟ್ ಆಗ್ಬೇಕು, ಬೆಳಕಾಗ್ಬೇಕು. ಎಲ್ಲ ಸಹೋದರನ ಕೈ ಹಿಡ್ಕೊಂಡಂತ ದೊಡ್ಡ ಶಕ್ತಿಯ ನೇತೃತ್ವವನ್ನ ಈ ಸಮಾಜ ತಗೊಂಡು ದೊಡ್ಡ ಸಮಾಜ.
ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷ ಕೃಷ್ಣ ನಾಯ್ಕ್, ಧರ್ಮದರ್ಶಿ ಸುಬ್ರಾಯ್ ನಾಯ್ಕ್ ತೆರ್ನಮಕ್ಕಿ, ಆಡಳಿತ ಮಂಡಳಿಯ ಪ್ರಮುಖ ಜೆಜೆ ನಾಯ್ಕ್, ಶಿಕ್ಷಕರಾದ ನಾರಾಯಣ್ ನಾಯ್ಕ್, ಪರಮೇಶ್ವರ್ ನಾಯ್ಕ್ ಉಪಸ್ಥಿತರಿದ್ದರು. ಇನ್ನು ದೇವಸ್ಥಾನದ ಆಡಳಿತ ಮಂಡಳಿಯಿಂದ ಸ್ವಾಮೀಜಿಗಳ ಪಾದಪೂಜೆ ನೆರವೇರಿತು. ಕಾರ್ಯಕ್ರಮದ ಅಂಗವಾಗಿ ಸಂಜೆ ಭಜನಾ ಕಾರ್ಯಕ್ರಮ ಹಾಗೂ ಯಕ್ಷಗಾನ ಪ್ರದರ್ಶನ ನಡೆದವು.
ಸರ್ಕಾರದ ಪಿಂಚಣಿ ಸೌಲಭ್ಯಕ್ಕಾಗಿ ವರ್ಷಗಟ್ಟಲೆ ಅಲೆದಾಡಬೇಕಿದ್ದ ಬಡ ವರ್ಗದವರು ಇನ್ನು ಮುಂದೆ ಎಪ್ಪತ್ತೆರಡು ಗಂಟೆಯಲ್ಲಿ ಯೋಜನಾ ಲಾಭವನ್ನ ಪಡೆದುಕೊಳ್ಳುವಂತಹ ವ್ಯವಸ್ಥೆಯನ್ನ ರೂಪಿಸಲಾಗಿದೆ ಎಂದು ಕಂದಾಯ ಸಚಿವ ಆರ್.ಅಶೋಕ್ ಹೇಳಿದರು.
ಮುಂದುವರಿತಾ ಇದೆ. ದುರ್ಗಾಂಬ ಕ್ರೀಡಾಂಗಣದ ಸಾಗ್ತಾ ಇದೆ. ಮೆರವಣಿಗೆಯಲ್ಲಿ ಏಳೆಂಟು ತಂಡಗಳು.
ಅವರ ಮನೆ ಬಾಗಿಲಿಗೆ ಸಸಿಗಳನ್ನು ಒಯ್ದು ನೀಡುವುದರ ಮೂಲಕ ಈ ಒಂದು ಅರಣ್ಯ ಸಂರಕ್ಷಣೆ ಹಾಗೂ.
ಅಂಕೋಲ ತಾಲೂಕಿನ ಅಚವೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕುಂಟಕಣಿಯ ಶ್ರೀ ದುರ್ಗಾಂಬಾ ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದ ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿಯ ಕಡೆ ಎಂಬ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿ, ರಾಜ್ಯದ ಹಲವೆಡೆ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಕಾಲಿಡದ ಗ್ರಾಮಗಳಿಗೂ ತೆರಳಿ ಆ ಭಾಗದ ಶೋಷಿತರಿಗೆ ನ್ಯಾಯ ಒದಗಿಸುವಲ್ಲಿ ಗ್ರಾಮವಾಸ್ತವ್ಯ ಮಹತ್ತರ ಪಾತ್ರ ವಹಿಸಿದೆ. ಮಲೆನಾಡು, ಬಯಲು ಸೀಮೆ ಹಾಗೂ ಕರಾವಳಿ ಪ್ರದೇಶಗಳ ಭೌಗೋಳಿಕ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯುವ ನಿಟ್ಟಿನಲ್ಲಿ ಕಂದಾಯ ಇಲಾಖೆಯ ನಿಯಮಾವಳಿಗಳನ್ನು ಸಾಕಷ್ಟು ಸರಳೀಕರಣಗೊಳಿಸಲಾಗಿದೆ. ಹೀಗಾಗಿ ಬಡ ವರ್ಗದ ಜನರು ಸರ್ಕಾರದ ಸವಲತ್ತುಗಳನ್ನು ಪಡೆಯುವಲ್ಲಿ ಅನುಕೂಲವಾಗಲಿದೆ ಎಂದು ಹೇಳಿದರು.
ನೋಡಿ, ಈ ತರ ಬರುವಂಥದ್ದು ಆಪಾದನೆ ಬರುವಂಥದ್ದು ಸರ್ವೇ ಸಾಮಾನ್ಯ. ಅದನ್ನ ಅಲ್ಲಲ್ಲ, ಕಾನೂನಿದೆ, ಕಾನೂನು ಕಾನೂನಿದೆ, ಕಾನೂನು ಅಡಿಯಲ್ಲಿ ಎಲ್ಲರೂ ಸಮಾನರು. ಕಾನೂನು ಯಾರಿಗೂ ಸ್ಪೆಷಲ್ ಕಾನೂನಿಲ್ಲ. ಆ ಕಾನೂನು ಅಡಿಯಲ್ಲಿ ಏನಿದೆಯೋ ಅದನ್ನ ಕ್ರಮ ತೆಗೆದುಕೊಳ್ತಾರೆ.
ಜಿಲ್ಲಾ ಉಸ್ತುವಾರಿ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎರಡೂವರೆ ದಿನಗಳ ಕಾಲ ಗ್ರಾಮವಾಸ್ತವ್ಯದಲ್ಲಿರುವ ಕಂದಾಯ ಸಚಿವ ಆರ್ ಅಶೋಕ್ರ ದಕ್ಷತೆಯಿಂದಾಗಿ ಜಿಲ್ಲೆಯ ಅಭಿವೃದ್ಧಿ ಕಾರ್ಯಗಳಿಗೆ ಅನುಕೂಲವಾಗಿದೆ. ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಕಾಡು ಹೊಂದಿರುವ ಜಿಲ್ಲೆಯಾಗಿ ಗುರುತಿಸಿಕೊಂಡಿರುವ ಉತ್ತರ ಕನ್ನಡದಲ್ಲಿ ಮುಂಬರುವ ಮೂರು ತಿಂಗಳೊಳಗೆ ಪ್ರತಿ ಮನೆಗೂ ವಿದ್ಯುತ್ ಸೌಕರ್ಯ ನೀಡುವ ಪ್ರಕ್ರಿಯೆ ಕೈಗೊಳ್ಳಲಾಗಿದೆ. ವಸತಿ ಖಾತೆಯಡಿ ಮೂರು ಸಾವಿರ ಜನರಿಗೆ ವಸತಿ ಸೌಕರ್ಯವನ್ನ ನೀಡಲಾಗಿದ್ದು, ಅರಣ್ಯವಾಸಿಗಳಿಗೆ ಹಕ್ಕುಪತ್ರ ನೀಡಲು ಸಾಕಷ್ಟು ಕ್ರಮಗಳನ್ನು ಕೈಗೊಳ್ಳಲಾಗುತ್ತಿದೆ ಎಂದು ಹೇಳಿದರು. ಇನ್ನು ಕಾರ್ಮಿಕ ಸಚಿವ ಶಿವರಾಂ ಹೆಬ್ಬಾರ್ ಮಾತನಾಡಿ, ಜನಪರ ಕಾಳಜಿ ಹೊಂದಿರುವ ಅಧಿಕಾರಿಗಳು ಧೈರ್ಯದಿಂದ ಯಾವುದೇ ಕೆಲಸವನ್ನ ಕೈಗೊಂಡ್ರೂ ಭಯಪಡುವ ಅಗತ್ಯವಿಲ್ಲ. ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಕ್ರಿಯಾಶೀಲರಾಗಿ ಕಾರ್ಯನಿರ್ವಹಿಸುತ್ತಿದ್ದು ಅಭಿವೃದ್ಧಿ ಕಾರ್ಯಗಳಿಗೆ ಸಹಕಾರಿಯಾಗಿದೆ ಎಂದರು.
ಯಾವ ಕೆಲಸ ನಾವು ಮಾಡ್ತಕ್ಕಂಥದ್ದು ಜನಪರವಾಗಿ, ಯಾವ ಕೆಲಸ ನಾವು ಜನರ ಬಗ್ಗಾಗಿ ಮಾಡ್ತೀವಿ, ಆಗ ಅಧಿಕಾರಿಗಳು ಧೈರ್ಯದಿಂದ ಕೆಲಸ ಮಾಡ್ತಕ್ಕಂಥ ಪ್ರವೃತ್ತಿಯನ್ನು ಬೆಳೆಸ್ಕೋಬೇಕು. ಆಗ ಮಾತ್ರ ಆ ಜಿಲ್ಲೆಗೆ ಒಂದು ಅಭಿವೃದ್ಧಿಯ ಶಕೆಯನ್ನು ತಂದುಕೊಡೋದಕ್ಕೆ ಸಾಧ್ಯ ಹೇಳುವಂತ ಮಾತನ್ನು ಹೇಳಿ, ಎಪ್ಪತ್ತೆಂಟಕ್ಕೂ ಪೂರ್ವ ಅತಿಕ್ರಮಣ ಸರ್, ಎಪ್ಪತ್ತೆಂಟಕ್ಕಿಂತ ಪೂರ್ವ ಅರಣ್ಯ ಅತಿಕ್ರಮಣ. ಕೇಂದ್ರ ಸರ್ಕಾರ ನಮ್ಗೆ ಹದಿನಾಲ್ಕು ಸಾವಿರ ಹದಿನಾಲ್ಕು ಸಾವಿರ ಎಕರೆ ಜಮೀನನ್ನ ಬಿಡುಗಡೆ ಮಾಡಿದೆ. ಈಗಾಗಲೇ ಕೆಲವೇ ಅಧಿಕಾರಿಗಳು ಒಂದು ಊರಿನಲ್ಲಿ ನೂರೈವತ್ತು ಎರಡ್ನೂರು ಮಂದಿ, ನಂದೇ ಗುಳ್ಳಾಪುರದಲ್ಲಿ ನೂರ ಎಂಬತ್ತು ಮಂದಿ ಪಟ್ಟ ಕೊಟ್ಟಿದ್ದಾರೆ. ಪಟ್ಟ ಕೊಟ್ಟು ಆರ್ ಟಿ ಸಿ ಮಾಡಿಕೊಟ್ಟಿದೆ. ಉಳಿದಂತ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರ್ತಕ್ಕಂಥ ಜಮೀನಿನ ಯಾದಿಯಲ್ಲಿರ್ತಕ್ಕಂಥವ್ರಿಗೆ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರ್ತಕ್ಕಂಥ ಅನುಮತಿ ಕೊಟ್ಟಿರ್ತಕ್ಕಂಥದ್ದು ಆ ಪ್ರಕರಣದ ಬಗ್ಗೆ ಕೂಡ ಜಿಲ್ಲಾಧಿಕಾರಿಗಳು ವಿಶೇಷ ಮುತುವರ್ಜಿ ವಹಿಸೋಕ್ಕೆ ತಾವು ಸೂಚನೆ ಕೊಡಬೇಕು, ನೀವು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು.
ಶಾಸಕಿ ರೂಪಾಲಿ ನಾಯ್ಕ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಕಂದಾಯ ಸಚಿವ ಆರ್.ಅಶೋಕ ಅವರ ಗ್ರಾಮ ವಾಸ್ತವ್ಯದಿಂದಾಗಿ ಗ್ರಾಮೀಣ ಭಾಗದ ಜನರ ಸಮಸ್ಯೆಗಳು ತ್ವರಿತಗತಿಯಲ್ಲಿ ಪರಿಹಾರಗೊಳ್ಳುವಂತಾಗಲಿ ಎಂದು ಹೇಳಿದರು. ಕುಮಟಾ ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿದರು. ವೇದಿಕೆಯಲ್ಲಿ ವಿಧಾನ ಪರಿಷತ್ ಸದಸ್ಯ ಶಾಂತಾರಾಮ್ ಸಿದ್ದಿ, ಮಾಜಿ ಶಾಸಕ ಗಂಗಾಧರ್ ಭಟ್, ವಿಎಸ್ ಪಾಟೀಲ್, ಅಚವೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀದೇವಿ ಪಟಗಾರ್, ಹಿಲ್ಲೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಬಾಬು ಸುಂಕೇರಿ, ಜಿಲ್ಲಾಧಿಕಾರಿ ಮುಲ್ಲೈ ಮುಹಿಲನ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಿಯಾಂಗಾ ಎಂ, ಅಪರ ಜಿಲ್ಲಾಧಿಕಾರಿ ರಾಜು ಮೊಗವೀರ, ರಾಜೇಶ್ ಮಾಸ್ತರ್ ಸೂರ್ವೆ, ವಿದ್ಯಾರ್ಥಿನಿಯರು, ಉಪವಿಭಾಗಾಧಿಕಾರಿ ರಾಹುಲ್ ಪಾಂಡೆ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಸಿದ್ದಿ ಸಮಾಜದ ಡಮಾನಿ ನೃತ್ಯ, ಪುಗಡಿ ನೃತ್ಯ ಸೇರಿದಂತೆ ಸುಗ್ಗಿ ಕುಣಿತ ಎಲ್ಲರ ಗಮನ ಸೆಳೆದವು.
ಗೆಲ್ಲೋ ಮುಂಬೈಕು, ಗೆಲ್ಲ ಮುಂಬೈಕು, ಗೆಲ್ಲ ಮುಂಬೈಕು, ಗೆಲ್ಲ ಮುಂಬೈಕು, ಮುಂಬೈ ಸ್ಟೇಷನ್ ಬಗುಕು, ಮುಂಬೈ ಸ್ಟೇಷನ್ ಬಗುಕು, ಮುಂಬೈ ಸ್ಟೇಷನ್ ಬಗುಕು, ಮುಂಬೈ ಸ್ಟೇಷನ್ ಬಗುಕು. ಟಿಕೆಟ್ ನಸ್ತ ವಾಪಸ್ ಏಲೋ ಲ ಲ ಲ ಲ ಲ ಲ. ಟಿಕೆಟ್ ನಸ್ತ ವಾಪಸ್ ಏಲೋ ಲ ಲ ಲ ಲ ಲ ಲ. ಟಿಕೆಟ್ ನಸ್ತ ವಾಪಸ್ ಏಲೋ ಲ ಲ ಲ ಲ ಲ ಲ. ಟಿಕೆಟ್ ನಸ್ತ ವಾಪಸ್ ಏಲೋ ಲ ಲ ಲ ಲ ಲ ಲ. ಜಕ್ಕೈಸಿ ಬುಗುಡಿ ಗಲ್ಕ ಬಗ.
ರಾಜ್ಯದ ಎರಡ್ನೂರ ಐವತ್ತು ಕಡೆ ಗ್ರಾಮ ವಾಸ್ತವ್ಯ ಹಮ್ಮಿಕೊಂಡಿದ್ದು, ತಲಾ ಒಂದೊಂದು ಗ್ರಾಮಕ್ಕೆ ಒಂದು ಕೋಟಿ ರೂಪಾಯಿ ಅನುದಾನವನ್ನ ಘೋಷಣೆ ಮಾಡಲಾಗಿದೆ. ಅಚವೆ ಪಂಚಾಯತದ ಮಾಣಿಕಾರ ರಸ್ತೆ ಅಭಿವೃದ್ಧಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ, ಕುಂಟಕಣಿ ಅಚವೆ ಗ್ರಾಮಕ್ಕೆ ಇಪ್ಪತ್ತೈದು ಲಕ್ಷ, ದುರ್ಗಾಂಬಾ ದೇವಸ್ಥಾನದ ಅಭಿವೃದ್ಧಿಗೆ ಇಪ್ಪತ್ತೈದು ಲಕ್ಷ, ಅಚವೆ ಗ್ರಾಮ ಪಂಚಾಯತ್ ಸಮುದಾಯ ಭವನಕ್ಕೆ ಹತ್ತು ಲಕ್ಷ, ಹಿಲ್ಲೂರು ಗ್ರಾಮ ಪಂಚಾಯತ್ ಸಭಾಭವನಕ್ಕೆ ಹದಿನೈದು ಲಕ್ಷ ರೂಪಾಯಿ ಅನುದಾನ ನೀಡುವ ಘೋಷಣೆ ಮಾಡಿದ್ರು. ಕಂದಾಯ ಇಲಾಖೆ ಸಾವಿರದ ನಾಲ್ಕುನೂರ ಐವತ್ತೆಂಟು, ಪಂಚಾಯತ್ ರಾಜ್ ಇಲಾಖೆ ಸಾವಿರದ ಮುನ್ನೂರ ತೊಂಬತ್ತು, ಸಮಾಜ ಕಲ್ಯಾಣ ಇಲಾಖೆ ನಲವತ್ತೆರಡು, ಕೃಷಿ ಇಲಾಖೆ ಎಂಬತ್ತಾರು, ತೋಟಗಾರಿಕಾ ಇಲಾಖೆ ನೂರ ಅರವತ್ತೊಂದು, ರೇಷ್ಮೆ ಇಲಾಖೆ ಇಪ್ಪತ್ನಾಲ್ಕು, ಅರಣ್ಯ ಇಲಾಖೆ ಹದಿಮೂರು, ಕಾರ್ಮಿಕ ಇಲಾಖೆ ಮುನ್ನೂರ ಹನ್ನೊಂದು, ಆರೋಗ್ಯ ಇಲಾಖೆ ನಾಲ್ಕುನೂರ ಎಂಬತ್ತೊಂಬತ್ತು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಎರಡ್ನೂರ ಅರವತ್ತೆರಡು, ಮೀನುಗಾರಿಕಾ ಇಲಾಖೆ ಮೂವತ್ತೊಂಬತ್ತು, ಪಶುಸಂಗೋಪನೆ ಇಲಾಖೆ ನಲವತ್ಮೂರು, ಹೆಸ್ಕಾಂ ನಾಲ್ಕುನೂರ ತೊಂಬತ್ಮೂರು, ನಗರಾಭಿವೃದ್ಧಿ ಇಲಾಖೆ ಒಂಬತ್ತು, ಒಟ್ಟು ಸೇರಿ ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತು ಫಲಾನುಭವಿಗಳು ಕಾರ್ಯಕ್ರಮದಲ್ಲಿ ವಿವಿಧ ಪ್ರಯೋಜನವನ್ನ ಪಡೆದರು. ಅಚವೆಯ ಕುಂಟಗಣಿ ಬಳಿ ನಡೆಯುತ್ತಿರುವ ಗ್ರಾಮ ವಾಸ್ತವ್ಯ ಕಾರ್ಯಕ್ರಮದಲ್ಲಿ ಭಾಗಿಯಾದ ಕಂದಾಯ ಸಚಿವ ಆರ್.ಅಶೋಕ ಬುಡಕಟ್ಟು ಸಮಾಜದ ಸುಬ್ರಾಯ್ ಸಿದ್ದಿ ಮನೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಸುಬ್ರಾಯ್ ಸಿದ್ದಿಯವರ ಮಗಳಾದ ಭಾಗೀರಥಿ ಸಿದ್ದಿಯವರಿಗೆ ಸ್ಥಳದಲ್ಲಿಯೇ ಗ್ರಾಮ ಸಹಾಯಕ ಹುದ್ದೆಗೆ ನೇಮಕ ಮಾಡಿ ಎಂದು ಜಿಲ್ಲಾಧಿಕಾರಿಗಳಿಗೆ ಆದೇಶವನ್ನ ಹೊರಡಿಸಿದ್ರು.
ಶ್ರೀ ಆಂಜನೇಯ ಸ್ವಾಮಿ ಪರಬ್ರಹ್ಮಣೇ ನಮಃ. ಮನೋಜವಂ ಮಾರುತ ತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ಯೂಥ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಪರಮಪೂಜ್ಯ ಕುಲಗುರುಗಳಾದ ಜಗದ್ಗುರು ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ, ಶ್ರೀ ಗುರುಮಠ ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನಂ ಕನ್ಯಾಡಿ ಧರ್ಮಸ್ಥಳ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಸಾರದಾಹೊಳೆ ಶ್ರೀ ಕ್ಷೇತ್ರ ಹಳೆಕೋಟೆ ಹನುಮಂತ ದೇವರ ಪುನರ್ ನಿರ್ಮಾಣ ನೂತನ ವಿಗ್ರಹ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮ ಕಲಶೋತ್ಸವ ಕೈಂಕರ್ಯವನ್ನ ವೇದಮೂರ್ತಿ ಆಗಮ ಪ್ರವೀಣ ಶ್ರೀ ಲಕ್ಷ್ಮೀಪತಿ ಗೋಪಾಲಾಚಾರ್ಯ ಆಸ್ಥಾನ ಪುರೋಹಿತರು ಶ್ರೀ ರಾಮಕ್ಷೇತ್ರ ಮಹಾಸಂಸ್ಥಾನಂ ಕನ್ಯಾಡಿ ಧರ್ಮಸ್ಥಳ ಇವರ ಪೌರೋಹಿತ್ಯದಲ್ಲಿ ಶ್ರೀ ಪಾಂಚರಾತ್ರ ಆಗಮೋಕ್ತ ಸಪ್ತದಿನ ಸಂಕಲ್ಪ ಪೂರ್ವಕ ನೆರವೇರಿಸಲು ಭಗವತ್ ಪ್ರೇರಣೆಯಾಗಿರುತ್ತದೆ. ದಿನಾಂಕ ಹದಿಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೆರಡು ಬುಧವಾರದಿಂದ ಹತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೆರಡು ಮಂಗಳವಾರದವರೆಗೆ ಕಾರ್ಯಕ್ರಮಕ್ಕೆ ಆಗಮಿಸುವ ಗಣ್ಯರು ಸನ್ಮಾನ್ಯ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಮಾನ್ಯ ಸಭಾಪತಿಗಳು, ವಿಧಾನಸಭೆ ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಶ್ರೀ ಕೋಟಾ ಶ್ರೀನಿವಾಸ್ ಪೂಜಾರಿ, ಉಸ್ತುವಾರಿ ಸಚಿವರು, ಉತ್ತರ ಕನ್ನಡ, ಸನ್ಮಾನ್ಯ ಶ್ರೀ ಬಿಕೆ ಹರಿಪ್ರಸಾದ್, ವಿರೋಧ ಪಕ್ಷದ ನಾಯಕರು, ವಿಧಾನ ಪರಿಷತ್, ಸನ್ಮಾನ್ಯ ಶ್ರೀ ಶಿವರಾಮ್ ಹೆಬ್ಬಾರ್, ಕಾರ್ಮಿಕ ಸಚಿವರು, ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಶ್ರೀ ಸುನಿಲ್ ಕುಮಾರ್, ಇಂಧನ ಸಚಿವರು, ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಅನಂತ್ ಕುಮಾರ್ ಹೆಗಡೆ, ಮಾಜಿ ಕೇಂದ್ರ ಸಚಿವರು ಹಾಗೂ ಸಂಸದರು, ಭಾರತ ಸರ್ಕಾರ, ಸನ್ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆ, ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರು, ಹಳಿಯಾಳ್ ವಿಧಾನಸಭಾ ಕ್ಷೇತ್ರ, ಸನ್ಮಾನ್ಯ ಶ್ರೀ ಕಾಗೋಡು ತಿಮ್ಮಪ್ಪ, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಶ್ರೀ ಹರತಾಳು ಹಾಲಪ್ಪ, ಶಾಸಕರು, ಸಾಗರ ವಿಧಾನಸಭಾ ಕ್ಷೇತ್ರ, ಸನ್ಮಾನ್ಯ ಶ್ರೀ ಕುಮಾರ್ ಬಂಗಾರಪ್ಪ, ಶಾಸಕರು, ಸೊರಬ ವಿಧಾನಸಭಾ ಕ್ಷೇತ್ರ, ಸನ್ಮಾನ್ಯ ಶ್ರೀ ಸುನಿಲ್ ಬಿ ನಾಯ್ಕ್, ಶಾಸಕರು, ಭಟ್ಕಳ ಹೊನ್ನಾವರ ವಿಧಾನಸಭಾ ಕ್ಷೇತ್ರ, ಸನ್ಮಾನ್ಯ ಶ್ರೀ ದಿನಕರ್ ಶೆಟ್ಟಿ, ಶಾಸಕರು, ಕುಮಟಾ ವಿಧಾನಸಭಾ ಕ್ಷೇತ್ರ, ಸನ್ಮಾನ್ಯ ಶ್ರೀ ರೂಪಾಲಿ ನಾಯ್ಕ್, ಶಾಸಕರು, ಕಾರವಾರ ವಿಧಾನಸಭಾ ಕ್ಷೇತ್ರ. ಸಾಂಸ್ಕೃತಿಕ ಕಾರ್ಯಕ್ರಮಗಳು: ಚಂಡೆ ಕಲಾ ಪ್ರದರ್ಶನ, ಸುಗಮ ಸಂಗೀತ, ಯಕ್ಷಗಾನ, ಸತ್ಸಂಗ, ಸಂಗೀತ ಸಂಜೆ, ಹರಿಕೀರ್ತನೆ, ನಾಟಕ, ರಾಜ್ಯ ಮಟ್ಟದ ಕಲಾ ತಂಡಗಳಿಂದ ನೃತ್ಯ ಕಾರ್ಯಕ್ರಮ ಜರುಗಲಿದೆ. ಸರ್ವರಿಗೂ ಆದರದ ಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಸುಬ್ರಾಯ್ ನಾಯ್ಕ್ ತೆರ್ನಮಕ್ಕಿ, ಶ್ರೀ ಕೃಷ್ಣ ನಾಯ್ಕ್ ಸಾರದಾ ಹೊಳೆ, ಶ್ರೀ ಸುಬ್ರಾಯ್ ನಾಯ್ಕ್ ಗುಮ್ಮನಹಕ್ಲು. ಧರ್ಮದರ್ಶಿಗಳು ಶ್ರೀ ಕ್ಷೇತ್ರ ಹಳೆಕೋಟೆ ಹನುಮಂತ ದೇವ ಸಾರದಾ ಹೊಳೆ ಅಧ್ಯಕ್ಷರು ಹಾಗೂ ಸದಸ್ಯರು, ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ, ನಾಸಾ ಆಸಂ ಮಾವಳ್ಳಿ ಹೋಬಳಿ, ಸಾರದಾ ಹೊಳೆ, ಶಿರಾಲಿ, ಭಟ್ಕಳ. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್.
ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, Chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. ಎಂಬತ್ತೇಳು ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ. ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ ಕರ್ನಾಟಕದಾದ್ಯಂತ ಅಪಾರ ಜನಮನ್ನಣೆ ಪಡೆದಿರುವ ಪ್ರಖ್ಯಾತ ಜ್ಯೋತಿಷ್ಯರೂ ಆದ ಪಂಡಿತ್ ಶ್ರೀರಾಮ ಭಟ್ಟಿಯವರು ಕೇರಳ ಪದ್ಧತಿಯಲ್ಲಿ ತಾಳೆ ಗ್ರಂಥದ ಮೂಲಕ ಪರಿಹಾರವನ್ನ ತಿಳಿಸ್ತಾರೆ. ಹಾಗೂ ವಾಸ್ತುಶಾಸ್ತ್ರ, ಕವಡೆ ಶಾಸ್ತ್ರ, ಜ್ಯೋತಿಷ್ಯ ಶಾಸ್ತ್ರ, ಪ್ರಶ್ನಾ ಮಾರ್ಗ, ಸಂಖ್ಯಾಶಾಸ್ತ್ರ, ಜಾತಕ, ಭಾವಚಿತ್ರದ ಆಧಾರವಾಗಿ ನಿಮ್ಮ ಜೀವನದ ಸಂಪೂರ್ಣ ಭವಿಷ್ಯವನ್ನು ಜನ್ಮ ಜಾತಕ ಆಧಾರದಿಂದ ಫಲ ನಿರೂಪಣೆಯೊಂದಿಗೆ ನಿಖರವಾಗಿ ನುಡಿಯುತ್ತಾರೆ. ನಿಮ್ಮ ಸಮಸ್ಯೆಗಳಾದ ವಿದ್ಯಾಯೋಗ, ಉದ್ಯೋಗ, ವಿವಾಹ ಯೋಗ, ಸಂತಾನ ಭಾಗ್ಯ, ವಿದೇಶ ಯೋಗ, ಮನೆ ಕಟ್ಟುವ ಬಗ್ಗೆ, ಪ್ರೇಮ ವಿಚಾರ, ದಾಂಪತ್ಯ ತೊಂದರೆ, ಕೋರ್ಟ್ ಕೇಸ್, ಶತ್ರುಕಾಟ, ಸಾಲದ ಬಾಧೆ, ರಾಜಕೀಯ, ಮನೆಯಲ್ಲಿ ಅಶಾಂತಿ, ಕುಜದೋಷ, ಸರ್ಪದೋಷ ಇನ್ನು ಮುಂತಾದ ಸಮಸ್ಯೆಗಳಿಗೆ ಪರಿಹಾರ ಶತಸಿದ್ಧ. ವಿಳಾಸ: ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ, ಪಂಡಿತ್ ಶ್ರೀರಾಮ ಭಟ್ ಜ್ಯೋತಿಷ್ಯರು ಮತ್ತು ದೈವದತ್ತ ಪರಿಹಾರ ಸೂಚಕರು, ಕರಿಷ್ಮಾ ಲಾಡ್ಜ್ ಹತ್ತಿರ, ಬಿಆರ್ಟಿಎಸ್ ಬಸ್ ನಿಲ್ದಾಣ, ಟೋಲ್ನಾಕಾ ಪಕ್ಕ, ವಾಲ್ಮೀಕಿ ದೇವಸ್ಥಾನದ ಎದುರು, ಹುಬ್ಬಳ್ಳಿ ರಸ್ತೆ, ಧಾರವಾಡ.